ಅದಕ್ಕೋಸ್ಕರ ಗಿಫ್ಟ್ ಕೊಡಿ ಗಿಫ್ಟ್ ಕೊಡಿ ಅಂತ ಯಾರೂ ಕೇಳಕ್ಕೆ ಹೋಗಬೇಡಿ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಒತ್ತಿಬಿಟ್ಟು ಇವಾಗ ಹೈಪ್ ಅಂತ ಬಂದಿದೆ, ಕಮೆಂಟ್ ಹಾಕುವಾಗ ಒಂದು ಲೈಕ್ ಕೊಡ್ತೀರಾ, ಆ ಲೈಕಲ್ಲಿ ಹೈಪ್ ಅಂತ ಬಂದಿದೆ, ಅದನ್ನು ಒತ್ತಿ ನಿಮಗೆ ಇಷ್ಟ ಆದರೆ ಅದನ್ನು ಒತ್ತಿಬಿಟ್ಟು ಕಮೆಂಟ್ ಹಾಕಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಂತೂ ಟೀ ಕುಡಿದು ಬಿಟ್ಟು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೋತಿದ್ದೇನೆ. ನಾನು ಇವತ್ತು ಪ್ರಮೋಟ್ ವಿಡಿಯೋ ಮಾಡ್ತಾ ಇದ್ದೇನೆ. ಯಾರ್ದು ಅಂತೇಳಿ ನೋಡಿ ನೀವು ಬನ್ನಿ. ನಿಮಗೆ ಸಾಧ್ಯ ಆದರೆ, ನಿಮಗೆ ಮನಸ್ಸಿದ್ದರೆ ಅವರ ಚಾನಲ್ಗೆ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಸಪೋರ್ಟ್ ಮಾಡೋ ಒಂದು ಸಬ್ಸ್ಕ್ರೈಬರ್ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು, ಜಾಸ್ತಿ ಏನಲ್ಲ, ಒಬ್ರಿಗೆ ಸಪೋರ್ಟ್ ಮಾಡುವಂತ ಕೇಳ್ಕೊಳ್ಳೋದು. ಬನ್ನಿ ಯಾರ ಚಾನಲ್ಗೆ ಹೋಗ್ತಾ ಇದ್ದೇನೆ ಅಂತೇಳಿ ನೋಡ್ತಾ ಇದ್ದೀರಾ? ಇವತ್ತು ನಾನು ಯಾರೂ ಹೆಚ್ಚಿನವರು ಇವರ ಚಾನಲ್ಗೆ ಜಾಯಿನ್ ಆಗಿಲ್ಲ, ಜಾಯಿನ್ ಆಗಿಲ್ಲ ಅಂತೂ ಜಾಯಿನ್ ಆಗಿಲ್ಲ ನಾನು ನೋಡಿದ ಪ್ರಕಾರ. Dreamer Santhu ಅಂತೇಳಿ ನಾನು ಅವರ ಚಾನಲ್ ತಗೊಂಡು ಬಂದಿದ್ದೇನೆ. Dreamer Santhu ಅಂತೇಳಿದೆ. ಅವ್ರಿಗೆ ಎಂಟುನೂರ ಅರವತ್ತು ಸಬ್ಸ್ಕ್ರೈಬರ್ ಆಗಿದ್ದಾರೆ ಇವಾಗ. ವೀಡಿಯೋಸು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗೆಯೇ ಲಾಗ್ ವೀಡಿಯೋ ಮಾಡ್ತಾರೆ, ಶಾರ್ಟ್ಸ್ ವೀಡಿಯೋ ಮಾಡ್ತಾರೆ. ಇಲ್ಲಿ ಅವರ ಚಾನೆಲ್ನ ಕೊಟ್ಬಿಡ್ತೀನಿ ಕೊಟ್ಟಿರ್ತೀನಿ ನಾನು, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವರ ಚಾನೆಲ್. ಹಾಗೆಯೇ ಶಾರ್ಟ್ಸ್ ವೀಡಿಯೋನೂ ಹಾಕ್ತಾರೆ. ನೀವು ಸಪೋರ್ಟ್ ಮಾಡಿ ಅವರಿಗೆ, ಅವರನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಯಾರನ್ನಾದರೂ ಒಬ್ಬರನ್ನು ನಾವು ಬೆಳೆಸೋದು ಮುಖ್ಯ ಆಗುತ್ತೆ. ಅವರಿಗೂ ಒಂದು ನಮ್ಮ ಕೈಯಲ್ಲಿ ಆದಷ್ಟು ಒಂದು ಚಿಕ್ಕ ಸಪೋರ್ಟು ಅಷ್ಟೇ, ಜಾಸ್ತಿ ಏನಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ವೀಡಿಯೋಸ್ ನೋಡಿ ಕಮೆಂಟ್ ಹಾಕೋದು ಅಷ್ಟೇ. ಕಮೆಂಟ್ ಹಾಕ್ಕೊಳ್ಳಿ ಹಾಕಿ ಅಂತ ಕೇಳ್ಕೊತೀನಿ. Dreamer Santhu ಅಂತ ಇದ್ದಾರೆ ನೋಡಿ, Dreamer Santhu ಅಂತೇಳಿ ಚಾನಲ್ ಇರುತ್ತೆ, ಆ ಚಾನಲ್ಗೆ ಹೋಗಿ ಕಮೆಂಟ್ ಹಾಕಿ ಬನ್ನಿ ಬನ್ನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೀನಿ ದೇಶಪ್ರೇಮಿ ಅಂತೇಳಿ, ಅವರ ಚಾನಲ್ಗೆ ಹೋಗಿ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ನಾನು ಯಾರ್ದು ಪ್ರಮೋಟ್ ಮಾಡ್ತೇನಾ ದುಡ್ಡಿಗಂತೂ ಅಲ್ಲ, ಯಾರು ದುಡ್ಡಿಗೆ ಅಂತ ಅಂದ್ಕೋಬೇಡಿ, ನಾನು ದುಡ್ಡಿಗೆ ಅಂತೇಳಿ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ನನ್ನ ಟೈಮನ್ನು ನಾನು ಸ್ವಲ್ಪ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡುವ ಅಂತೇಳಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಏನಪ್ಪ ಇವರು ಪ್ರಮೋಟ್ ವೀಡಿಯೋದಲ್ಲಿ ದುಡ್ಡು ಮಾಡ್ಕೋತಾರಾ ಅಂತೇಳಿ ನೀವು ಅಂದ್ಕೋಬೇಡಿ. ಇಲ್ಲ, ಖಂಡಿತವಾಗ್ಲೂ ನಾನು ಒಂದು ರೂಪಾಯಿ ತಗೊಳ್ತಾ ಇಲ್ಲ. ನನಗೆ ಇವಾಗಷ್ಟೇ ನಾನು ಬೆಳೀತಾ ಇದ್ದೇನೆ, ನಾನು ಇನ್ನೂ ಬೆಳೆಯೋಕ್ಕಿದೆ, ಇನ್ನೂ ಬೆಳೀಬೇಕು ಅಂತ ಮನಸ್ಸಿದೆ, ಕನಸಿದೆ. ನಾನು ದುಡ್ಡು ತಗೊಳ್ಳಲ್ಲ, ಯಾಕೆಂದರೆ ನಾವು ಬೆಳೆಯುವವರು, ಅವರು ಬೆಳೆಯುವವರು. ಅದರಲ್ಲಿ ಏನಂತ ಕೇಳಿ ದುಡ್ಡಿನ ಇದು ವಿಷಯವನ್ನು ನಾನು ತಗೊಂಡು ಬರಲ್ಲ. ಯಾಕಂದರೆ ನನಗೆ ಇವಾಗ ದುಡ್ಡಿನ ಬೆಳೆಸುವುದಕ್ಕೆ ನಾನು ದುಡ್ಡು ತಗೊಳ್ಳಲ್ಲ. ನಮ್ಮ ಕೈಯಲ್ಲಿ ಆದಷ್ಟು ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
Dreamer Santhu ಅಂತ ಅವರ ಚಾನೆಲ್ಗೆ ಹೋಗಿ ನಾನಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ವೀಡಿಯೋಸನ್ನು ಹಾಕಿರ್ತಾರೆ, ಮತ್ತು ಶಾರ್ಟ್ಸ್ ವೀಡಿಯೋನು ಹಾಕಿರ್ತಾರೆ. ಲೈವ್ ಅಂತೂ ಮಾಡಿಲ್ಲ ಅವರು, ಇಲ್ಲಿಯ ತನಕ ಒಂದು ಲೈವ್ ಮಾಡಿದರೆ ಅಷ್ಟೇ, ಲೈವ್ ಮಾಡಿಲ್ಲ. ಅವರ ವೀಡಿಯೋಸ್ಗೆ ನೀವು ಹೋಗ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಖಂಡಿತ ಹೋಗಿ ಸಪೋರ್ಟ್ ಮಾಡಿ Dreamer Santhu ಅಂತ. ಇನ್ನು ಯಾರ್ದೆಲ್ಲ ಚಾನೆಲ್ ನಾನು ಪ್ರಮೋಟ್ ಮಾಡಬೇಕು ಖಂಡಿತ ಪ್ರಮೋಟ್ ಮಾಡ್ತೇನೆ, ಅವರ ಚಾನೆಲ್ಗೂ ಸಪೋರ್ಟ್ ಮಾಡ್ತೇನೆ. ಆದಷ್ಟು ನನ್ನ ಹುಡುಕಿ ಹುಡುಕಿ ಮಾಡ್ತಾ ಇದ್ದೀನಿ. ಇನ್ನೂ ತುಂಬ ಚಾನೆಲ್ಸ್ಗಳಿವೆ, ಮಾ ತರ್ತೀನಿ ನನ್ನ ಚಾನಲಲ್ಲಿ, ಅವರ ಚಾನಲ್ನು ತರ್ತೀನಿ. ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೇನೆ, ಅವರಿಗೂ ಸಪೋರ್ಟು ಇರಲಿ ನಮ್ಮದು, ಓಕೆನಾ? ಮತ್ತು ನಾವೇನು ಗೊತ್ತಾ, ನಾವು ಎಷ್ಟು ಸಪೋರ್ಟ್ ಮಾಡಿದರೂ ನಿಮ್ಮದು ಪ್ರಯತ್ನ ಬೇಕು, ನಿಮ್ಮದು ಪ್ರಯತ್ನವೂ ಇರಬೇಕು. ಖಾಲಿ ನಾವು ಸಪೋರ್ಟ್ ಮಾಡಿದ್ರೆ, ನಮ್ಮ ಚಾನೆಲ್ನ ಚ ಪ್ರಮೋಟ್ ಮಾಡಿದರು ಅಂದರೆ ಮಾತ್ರಕ್ಕೆ ಚಾನೆಲ್ ಬೆಳೆಯಲ್ಲ, ನಿಮ್ಮ ಪ್ರಯತ್ನವೂ ಬೇಕಾಗತ್ತೆ. ಅದಕ್ಕೆ ನೀವು ಪ್ರಯತ್ನ ಮಾಡಿ, ನೀವು ಖಂಡಿತ ನೀವು ಜಾಸ್ತಿ ಪ್ರಯತ್ನ ಪಡಬೇಕಾಗತ್ತೆ. ಪ್ರಮೋಟ್ ಮಾಡಿದ ತಕ್ಷಣ ಸಬ್ಸ್ಕ್ರೈಬರ್ ಬರ್ಬೋದು, ವಾಚ್ ಅವರ್ ವೀಡಿಯೋಸ್ ನೀವು ಹಾಕಬೇಕಾಗತ್ತೆ, ಅದೆಲ್ಲ ನಾವು ಹಾಕೋಕ್ಕಾಗಲ್ಲ, ಅದು ನಿಮ್ಮ ಕೈಯಲ್ಲಿರುತ್ತೆ, ಓಕೆನಾ? ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ಚಾನೆಲ್ನ ಬೆಳೆಸಿ. ನಾನು ಕೇಳೋದು ನಿಮ್ಮ ಚಾನೆಲ್ನ ನೀವು ಕೈಯಾರೆ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕಂದರೆ ಪ್ರಮೋಟ್ ಮಾಡ್ತೀವಿ ನಾವು, ಸಬ್ಸ್ಕ್ರೈಬರ್ ಇನ್ನು ನಮ್ಮ ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಸಬ್ಸ್ಕ್ರೈಬರ್ ಆಗಲಿ, ನಮ್ಮದು ನಮ್ಮ ಚಾನಲ್ ಯಾರೇ ನೋಡುವವರಿದ್ದರೆ ನಿಮ್ಮ ಚಾನೆಲ್ಗೆ ಬಂದು ನೋಡಲಿ ಅಂತ ನಾವು ಪ್ರಮೋಟ್ ಮಾಡ್ತಿರ್ತೀವಿ, ನೀವು ಬೆಳೀಲಿ ಅಂತೇಳಿ. ಅದಕ್ಕೆ ನಿಮ್ಮ ಕೈಯಲ್ಲೂ ಪ್ರಯತ್ನ ಬೇಕಾಗುತ್ತೆ, ಖಂಡಿತ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. Dreamer Santhu ಅವರ ಚಾನೆಲ್ಗೆ ಹೋಗಿ ಅವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅವರು ಒಂದು ಚಾನೆಲ್ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದಾರೆ. ಕನಸು ಕಟ್ಟುವವ್ರಿಗೆ ನಾವು ಯಾವತ್ತೂ ಇಲ್ಲ ಅನ್ನಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಖಂಡಿತ ಸಪೋರ್ಟ್ ಮಾಡ್ತೀರಲ್ವ, ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ. ಕೆಲವೊಬ್ಬರು ನನ್ನ ಚಾನಲಲ್ಲಿ ನೋಡಿಬಿಟ್ಟು ಹೋಗಿ ಅವ್ರಿಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ ನನಗೆ ಗೊತ್ತು, ಅವ್ರಿಗೆಲ್ರಿಗೂ thank you so much. ಇದು ವೀಡಿಯೋಸ್ ನೋಡುವವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅವರಿಗೂ. ಆ ಥರ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದರೆ ಖಂಡಿತ ಬೆಳೆಯೋಕ್ಕೆ ಸಾಧ್ಯ ಆಗೋದು. ದಯವಿಟ್ಟು ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಅಂತ ಕೇಳಬೇಡಿ. ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಅಂದರೆ ಯಾರು ಕೊಡಲ್ಲ. ಗಿಫ್ಟ್ ಗಿಫ್ಟ್ ಅಂತ ಕೇಳಬೇಡಿ. ಯಾಕಂದರೆ ನೀವು ನೀವು ಹೋಗಿ ಜಾಯಿನ್ ಹಾಕ್ಕೊಂಡು, ನೀವು ನೀವು ಕಮೆಂಟ್ ಹಾಕ್ಕೊಂಡು ನೀವು ನೀವು ಬೆಳಿಬೇಕಾಗತ್ತೆ. ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಅಂದರೆ ಯಾರೂ ಕೊಡಲ್ಲ. ಕೆಲವರೊಬ್ಬರಷ್ಟೇ ಕೊಡ್ತಾರೆ, ನೂರರಲ್ಲಿ ಒಂದು ಐದು ಜನ, ಎರಡು ಜನ ಆ ಥರ ಕೊಡ್ತಾರೆ. ಎಲ್ಲರೂ ಕೊಡೋಕ್ಕೆ ಮನಸ್ಸಿರಲ್ಲ. ಯಾಕೆ ಅವರು ಬರೋಕ್ಕಾಗಲ್ಲ ನಮ್ಮ ಚಾನಲ್ಗೆ, ಯಾಕೆ ಇವರು ಬರೋಕ್ಕಾಗಲ್ವ ನಮ್ಮ ಚಾನಲ್ಗೆ ಅಂತೇಳಿಯೇ ಇವಾಗ ಗೊತ್ತಲ್ವ ಕಾಲ, ಆ ಥರ ಇರ್ತಾರೆ. ಅದಕ್ಕೋಸ್ಕರ ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಅಂತ ಯಾರೂ ಕೇಳೋಕ್ಕೆ ಹೋಗಬೇಡಿ. ಒಬ್ಬೊಬ್ಬರ ಚಾನಲ್ ನೋಡಿದರೆ ಅವರ ಚಾನಲ್ಗೆ ಹೋಗಿ ಕಮೆಂಟ್ ಹಾಕಿ ಬನ್ನಿ ಅಷ್ಟೇ. ಗಿಫ್ಟ್ ಕೊಡಿ ಅಂತ ಕೇಳೋಕ್ಕೆ ಹೋಗಬೇಡಿ ದಯವಿಟ್ಟು, ಅದರಲ್ಲಿ ಏನು ಪ್ರಯೋಜನ ಇಲ್ಲ.
ನಾನು ಹೇಳ ನನಗೆ ನನಗೆ ಗೊತ್ತಿರೋ ಪ್ರಕಾರ ನಾನು ಇಲ್ಲಿಯ ತನಕ ಗಿಫ್ಟ್ ಕೊಡಿ ಅಂತ ಕೇಳಲೂ ಇಲ್ಲ. ಕೆಲವೊಂದು ಸಾರಿ ಕೇಳ್ತೀವಿ ನಮ್ಮ ಇದರಲ್ಲಿ ಮಾತ್ರ, ನಮ್ಮ ಚಾನಲಲ್ಲಿ ನಾವು ಕೇಳ್ಕೊತೀವಿ. ಆದರೆ ಇನ್ನೊಂದು ಹೋಗಿ ಗಿಫ್ಟ್ ಕೊಡಿ ಅಂತ ಕೇಳಿದರೆ ಏನೂ ಪ್ರಯೋಜನ ಇಲ್ಲ. ಒಂದು ಎರಡು ಸಾರಿ ಕೇಳಿ, ಅದು ಪದೇ ಪದೇ ಅದನ್ನೇ ಕೇಳಿ ಕೇಳಿ ಮಾಡಿಕೊಂಡ್ರೆ ಒತ್ತಾಯಪೂರ್ವಕವಾಗಿ ಆಗುತ್ತೆ. ಅದಕ್ಕೆ ಅವ್ರಿಗೆ ಮನಸ್ಸಿದ್ದರೆ ಖಂಡಿತ ನಿಮ್ಮ ಚಾನಲ್ಗೆ ಬರ್ತಾರೆ. ಕೆಲವೊಬ್ಬರು ಬರ್ತಾರೆ, ಕಮೆಂಟ್ ಹಾಕ್ತಾರೆ. ನಾನು ಹೇಳೋದೇನೆಂದರೆ ವೀಡಿಯೋಗೆ ಹೋಗಿ ಕಮೆಂಟ್ ಹಾಕಿ ಬನ್ನಿ. ಯಾರ ಚಾನಲ್ ಆದರೂ ನೋಡಿದರೆ ಹೋಗಿ ಅವರು ಕಮೆಂಟ್ ಹಾಕಿ ಬನ್ನಿ, ಅದರಲ್ಲಿ ಏನಿದೆ ಅಷ್ಟೇ ಅಲ್ವಾ. ಕೈಯಲ್ಲಾದಷ್ಟು ಸಪೋರ್ಟ್ ಮಾಡು ಅಷ್ಟೇ ನಾನು ಕೇಳ್ಕೊಳ್ಳೋದು. ಮತ್ತು ಏನು ಗೊತ್ತಾ, ನಮ್ಮ ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡ್ತೇನೆ. ನನಗೆ ಟೈಮ್ ಇದ್ದಷ್ಟು ನಾನು ವೀಡಿಯೋಸ್ ನೋಡ್ತೇನೆ ಕೆಲವ್ರದ್ದು. ಆದರೆ ಅಷ್ಟು ವೀಡಿಯೋಸ್ ಆಗಲಿ ಅಷ್ಟು ಸಪೋರ್ಟ್ ಆಗಲಿ ನನಗಂತೂ ಸಿಗ್ತಾ ಇಲ್ಲ. ದಯವಿಟ್ಟು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ದಯವಿಟ್ಟು ಫುಲ್ ವೀಡಿಯೋ ನೋಡಿ, ಅಲ್ಲಿ ಗೊತ್ತಾಗುತ್ತೆ ವೈ ಟಿ ಸ್ಟುಡಿಯೋದಲ್ಲಿ ಫುಲ್ ವೀಡಿಯೋ ನೋಡಿ ಕಮೆಂಟ್ ಹಾಕಿ. ಅರ್ಧಂಬರ್ಧ ವೀಡಿಯೋ ನೋಡಿ ಕಮೆಂಟ್ ಬೇಡ, ಹಾಕಬೇಡಿ. ಅದರಲ್ಲಿ ಏನಂತ ಕೆಲವರಿಗೆ ಗೊತ್ತೇ ಇರಲ್ಲ ಕೊನೆ ತನಕ ವೀಡಿಯೋದಲ್ಲಿ ಏನಿದೆ ಅಂತೇಳಿ. ಫಸ್ಟು ಇದನ್ನೇ ಹಾಕಿರ್ತೀರ. ಅದನ್ನು ಅಲ್ಲಿ ನೋಡುವಾಗ ವೈ ಟಿ ಸ್ಟುಡಿಯೋದಲ್ಲಿ ಖಂಡಿತ ಗೊತ್ತಾಗುತ್ತೆ ಎಷ್ಟು ಜನ ವೀಡಿಯೋಸ್ ನೋಡಿದ್ದೀರಾ ಅಂತೇಳಿ. ಆ ಥರ ಮಾಡಬೇಡಿ, ದಯವಿಟ್ಟು ಫುಲ್ಲು ವೀಡಿಯೋ ನೋಡಿ ಕಮೆಂಟ್ ಹಾಕಿ. ಯಾಕಂದರೆ ನಿಮ್ಮದು ನಾವು ನೋಡಿರ್ತೀವಲ್ವ, ಫುಲ್ಲು ವೀಡಿಯೋ ನೋಡಿರ್ತೀವಿ, ಹಾಗೆಯೇ ಸಪೋರ್ಟ್ ಮಾಡಿರ್ತೀವಿ. ಹಾಗೆಯೇ ಅಂತ ಯಾರೇ ಆಗಿರಲಿ ಸಪೋರ್ಟ್ ಮಾಡಿ, ಬೆಳೆಯುವವರನ್ನು ಬೆಳೆಸಿ, ಬೇರೆ ಸಪೋರ್ಟ್ ಮಾಡಿ. ಮತ್ತು ನಮ್ಮ ಫ್ರೆಂಡ್ಸ್ ಅಷ್ಟೇ ಸಪೋರ್ಟ್ ಮಾಡಿ, ವೀಡಿಯೋಸ್ ನೋಡುವವರು ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಕಮೆಂಟ್ ಹಾಕಲ್ಲ, ಯಾಕಂತ ಗೊತ್ತಿಲ್ಲ. ನಿಮ್ಮ ಕಮೆಂಟ್ ನೋಡಿ ಏನಾದರೂ ಇದು ಪ್ರಾಬ್ಲಮ್ ಆಗುತ್ತಾ ಅಂತೇಳಿ ನಿಮಗೆ ಭಯ ಆಗುತ್ತಾ? ಖಂಡಿತ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಲ್ಲ. ಕಮೆಂಟ್ ಹಾಕಿ, ವೀಡಿಯೋಗೆ ಕಮೆಂಟ್ ಹಾಕಲ್ಲ. ಯಾಕೆ ಕಮೆಂಟ್ ಹಾಕಲ್ಲ ಅಂತೇಳಿ ಗೊತ್ತಿಲ್ಲ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಕಮೆಂಟ್ ಹಾಕಲ್ಲ. ಜಾಸ್ತಿ ಹೊರಗಿನವರೇ ನೋಡ್ತಾರೆ, ಆದರೆ ಕಮೆಂಟ್ ಹಾಕಲ್ಲ. ದಯವಿಟ್ಟು ಕಮೆಂಟ್ ಹಾಕಿ ವೀಡಿಯೋಸಿಗೆ ಏನಿದೆ ಅಂತೇಳಿ. ಹಾಗೆಯೇ Dreamer_Santhu ಚಾನಲ್ಗೆ ಹೋಗಿ ಸ್ಕ್ರೀನ್ ಮೇಲೆ ಬರ್ತಾ ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಇನ್ನೂ ಹೆಚ್ಚೆಚ್ಚು ಫ್ರೆಂಡ್ಸ್ಗಳದ್ದು ಸಿಸ್ಟರ್ಸ್ಗಳದ್ದು ಹಾಗೆಯೇ ಪ್ರಮೋಟ್ ಮಾಡಲಿಕ್ಕಿದೆ. ಖಂಡಿತ ಆ ಚಾನಲನ್ನು ತಗೊಂಡು ಬರ್ತೀನಿ, ನಾಳೆ ತಗೊಂಡು ಬರ್ತೀನಿ. Thank you, thank you so much. Next ವೀಡಿಯೋದಲ್ಲಿ ಸಿಗು. Bye bye, love you all, bye bye, thank you so much.